ಅದು ಸಣ್ಣ ಪುಟ್ಟದ್ದು ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ ಈಗ. ಯಾಕೆಂದರೆ ನಾವು ಪ್ರಾಕ್ಟಿಕಲ್ ಆಗಿ ಗೊತ್ತಾಗೋದು ಪ್ರಾರಂಭ ಆದಮೇಲೆ, ಸಮಸ್ಯೆಗಳು ಗೊತ್ತಾಗೋದು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರಾರಂಭ ಆದಮೇಲೆ ಅದು ಸರಿಪಡಿಸ್ಕೊಳ್ಳೋದು.
ವಿಜಯ್ ಸ್ವಲ್ಪ ಕ್ಯಾಮ್ರಾ ಹಿಂದೆ.
ಸರಿ, ಹಳೆ ಬಸ್ ಸ್ಟ್ಯಾಂಡ್ ಅದನ್ನ ಸಿಟಿ ಬಸ್ ನಿಲ್ದಾಣ ಆ ಥರ ಏನಾದ್ರು ಮಾಡ್ತೀರಾ ಸರ್?
ಹಾಂ, ಅದನ್ನು ಮುಂದೆ ನೋಡೋಣ. ಮುಂದೆ ಅದು ನಮ್ಮ ತುಮಕೂರು ಪಟ್ಟಣ ಯಾವ ರೀತಿ ಬೆಳೆಯುತ್ತೆ ಆ ಆಧಾರದ ಮೇಲೆ ಬದಲಾವಣೆಗಳನ್ನು ತರಬೇಕಾಗ್ತದೆ, ಅದನ್ನು ಮಾಡೋಣ.
ಸರ್, ಈ ಪ್ರಾಜೆಕ್ಟಿಗೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದ ನಾಯಕರು ಕರ್ಕೊಂಬಂದು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಸುರೇಶ್ ಗೌಡ್ರು ಹೇಳಿದ್ದಾರೆ.
ಹಾಂ, ಮಾಡಲಿ, ನಾವೇನು ಬೇಡ ಅಂತ ಹೇಳಿಲ್ವಲ್ಲ. ನಾವು ಅವರಿಗೆ ಯಾವುದನ್ನು ಬೇಡ ಅಂತ ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು, ಕೆಲಸ ಮಾಡೋದು ನಮ್ಮ ಹಕ್ಕು. ಆದ್ದರಿಂದ ಅವರು ಪ್ರತಿಭಟನೆ ಮಾಡಲಿ, ಸಂತೋಷ. ಮಾಡಬಾರ್ದು ಅಂತ ಹೇಳ್ತೀನಿ ನಾನು, ಆದರೆ ಅವ್ರು ಮಾಡೇ ಮಾಡ್ತೀವಿ ಅಂದರೆ ನಾವೇನು ಮಾಡೋದು?
ವಿರೋಧ ತೀವ್ರಕ್ಕೆ.
ಈಗ muda ಪ್ರಕರಣಕ್ಕೆ ಪಾದಯಾತ್ರೆ ಮಾಡ್ತೀವಿ ಅಂತ BJP ಹೇಳ್ತಾರಂತ ಮೈಸೂರವರು. ಈಗ ಇದಕ್ಕೆ ವಿರುದ್ಧವಾಗಿ ಏನು ನಿಮ್ಮ ಇದರಲ್ಲಿ?
ನೋಡಿ, ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೂಡ ಹೇಳಿದ್ದಾರೆ, ಸದನದಲ್ಲಿ ಹೇಳಿದ್ದಾರೆ, ಸದನದ ಒಳಗೆ ಹೊರಗಡೆ ಹೇಳಿದ್ದಾರೆ. ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾದಂಥ ಕೆಲಸ ಮಾಡಿಲ್ಲ, ನಾವು ಆ ರೀತಿ ಸೈಟ್ಗಳನ್ನು ತಗೊಂಡಿಲ್ಲ. Within the framework of the law, ಅಂದರೆ ಕಾನೂನು.